ಹಾಯ್, ಹಲೋ, ನಮಸ್ಕಾರ. ಬ್ರ್ಯಾಂಡ್ ಬೆಂಗಳೂರಿಗೆ ಸ್ವಾಗತ. ನಾನು ಆದರ್ಶಿನಿ. ಮೊದಲಿಗೆ ಈ ಕ್ಷಣದ ಟಾಪ್ ಸ್ಟೋರೀಸ್. ಜೈಲಿನಲ್ಲಿ ಕಾಟೇರನಿಗೆ ತಪ್ಪುತ್ತಿಲ್ಲ ಕಾಟ, ಹಾಸಿಗೆ ದಿಂಬಿಗಾಗಿ ಪೊರ್ಕಿ ಪರದಾಟ, ಬೆನ್ನು ನೋವಿನ ಬಗ್ಗೆ ಅಳು ತೋಡ್ಕೊಂಡ ಸ್ಯಾಂಡಲ್ವುಡ್ ನಟ. ಸರ್ಕಾರಿ ಅಧಿಕಾರಿಯಿಂದ ಮಹಾ ಭ್ರಷ್ಟಾಚಾರ, ಕೋಟಿ ಕೋಟಿ ಲೂಟಿ ಮಾಡಿ ಇದೆಂತ ಅನಾಚಾರ, ಸಿಮ್ ಕಾರ್ಡ್ನಿಂದಲೇ ಬಂತು ಗ್ರಹಚಾರ. ಪಟಾಕಿ ಮಾರಾಟಕ್ಕೆ ಬಂತು ಟಫ್ ರೂಲ್ಸ್, ಲೈಸೆನ್ಸ್ಗಾಗಿ ಕಮಿಷನರ್ ಕಚೇರಿ ಮುಂದೆ ಕ್ಯೂ, ಮಾರಾಟಕ್ಕೆ ಜಿಬಿಎ ಫೈರ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಕಡ್ಡಾಯ. ಸಮೀಕ್ಷೆಗೆ ಹೋದ ಶಿಕ್ಷಕಿಗೆ ಸಿಕ್ಕಾಪಟ್ಟೆ ತೊಂದರೆ, ಗಣತಿ ವೇಳೆ ನಾಯಿ ಚೂ ಬಿಟ್ಟು ಜನರಿಂದ ವಿಕೃತಿ, ಹಿರಿಯ ಅಧಿಕಾರಿ ಮುಂದೆ ಅಳಲು ತೋಡ್ಕೊಂಡ ಶಿಕ್ಷಕಿ. ಸಿಲಿಕಾನ್ ಸಿಟಿಯಲ್ಲಿ ಶುರು ಡೆಂಗಿ ಡವಡವ, ಜಸ್ಟ್ ಜ್ವರ ಅಂತ ಯಾಮಾರಿದ್ರೆ ಸಂಕಷ್ಟ ಫಿಕ್ಸ್, ಚಿಕ್ಕ ಚಿಕ್ಕ ಮಕ್ಕಳೇ ಹೆಮ್ಮಾರಿಗೆ ಮೇನ್ ಟಾರ್ಗೆಟ್. ಕಿಲ್ಲರ್ BMTC ಬಸ್ಗೆ ಬಾಲಕಿ ಬಲಿಯಾಗಿದ್ದಾಳೆ, ಬೆಚ್ಚಿ ಬೀಳಿಸುವಂತಿದೆ ಡೆಡ್ಲಿ ದೃಶ್ಯ. ಕಿಲ್ಲರ್ ಬಿಎಂಟಿಸಿಗೆ ಬಾಲಕಿ ಬಲಿಯಾಗಿದ್ದಾಳೆ. ಆಕ್ಚುಲಿ ಈ ದೃಶ್ಯ ನೋಡಿದ್ರೆ ಎಂಥವರಿಗಾದ್ರೂ ಎದೆಯನ್ನೇ ನಡಗಿಸುತ್ತೆ, ಅಂಥ ಅಪಘಾತಕಾರಿ ರಣಭಯಂಕರ ದೃಶ್ಯ ಇದಾಗಿದೆ. ರಾಜಾಜಿನಗರ್ ಫಸ್ಟ್ ಬ್ಲಾಕ್ನಲ್ಲಿ ನಡೆದಂಥ ಭೀಕರ ಅಪಘಾತ ಇದು. BMTC ಎಲೆಕ್ಟ್ರಿಕ್ ಬಸ್ಗೆ ಬಲಿಯಾಗಿದ್ದು 9 ವರ್ಷದ ಬಾಲಕಿ. ಸೊ ಬಾಲಕಿಗೆ ಡಿಕ್ಕಿ ಹೊಡೆದ ಭೀಕರ ದೃಶ್ಯ ಈಗ CCTV ಕ್ಯಾಮ್ರಾದಲ್ಲಿ ಸೆರೆಯಾದಂತಹ ದೃಶ್ಯ ಲಭಿಸಿದೆ. ಸಿಗ್ನಲ್ ದಾಟುವ ಬರದಲ್ಲಿ ವೇಗವಾಗಿ ಬಸ್ ಹೋಗ್ತಾ ಇತ್ತು. ಆ ಸಂದರ್ಭದಲ್ಲಿ BMTC ಬಸ್ಗೆ 9 ವರ್ಷದ ಭುವನ ಬಲಿಯಾಗಿದ್ದಾಳೆ, ಸಾವನ್ನಪ್ಪಿದ್ದಾಳೆ. ಸಿಗ್ನಲ್ ದಾಟುವ ಬರದಲ್ಲಿ ಬಸ್ ಬಹಳ ವೇಗವಾಗಿ ಚಲಿಸ್ತಾ ಇತ್ತು. ಸೊ ರಸ್ತೆಯ ಬದಿ ನಿಂತಿದ್ಲು ಭುವನ, ಬಟ್ ಅಚಾನಕ್ಕಾಗಿ ಭುವನಾಗೆ ಡಿಕ್ಕಿ ಹೊಡೆದು ಭುವನ ಸಾವನ್ನಪ್ಪಿದ್ದಾಳೆ.
ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ನೀಡೋದಕ್ಕೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್ ಇದ್ದಾರೆ. ಏನಿದು ಇಷ್ಟು ಭೀಕರವಾಗಿ ಅನ್ಸತ್ತೆ ದೃಶ್ಯ ನೋಡೋದಕ್ಕೆ, ನಿಜವಾಗ್ಲೂ ಎರಡು ಗುಂಡಿಗೆ ಬೇಕು ಅಂತಾರಲ್ಲ ಹಾಗಿದೆ. ಸೊ ಯಾಕಾಗಿ ಈ ಥರ ಅಪಘಾತಗಳು ಸೀರೀಸ್ನಲ್ಲಿ ಆಗ್ತಾ ಇದೆ? ಇದ್ರ ಬಗ್ಗೆ ಯಾವ ರೀತಿಯಾದಂಥ ಪ್ರತಿಕ್ರಿಯೆ BMTC department ಇಂದ ಬಂದಿದೆ, ಹಾಗೆ ಪರಿಹಾರ ಏನಾದರೂ ನೀಡ್ತಾ ಇದ್ದಾರಾ, ಏನ್ ಕತೆ?
ಎಸ್ ಆದರ್ಶಿನಿ, ಪ್ರಮುಖವಾಗಿ ಸಾಲು ಸಾಲು BMTC ಅಪಘಾತಗಳಾಗ್ತಾ ಇದೆ. ಇದರಿಂದಾಗಿ ಬೆಂಗಳೂರಿನಲ್ಲಿ ಒಂದೆಡೆ BMTC ಬಸ್ಗಳಂತ ಹೇಳಿದ್ರೇನೆ ಭಯ ಪಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು. ಈ ಒಂದು ಘಟನೆ ಏನಿದೆ, ಕಳೆದ ಶನಿವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ನಡೆದಿರುವಂತದ್ದು. ಬಸ್ ಅಂತ ಹೇಳಿದ್ರೆ ಎಲೆಕ್ಟ್ರಿಕ್ ಬಸ್ ಏನಿದೆ ಅದು ಟುವರ್ಡ್ಸ್ ಮಹಾಲಕ್ಷ್ಮಿ ಲೇಔಟ್ ಕಡೆಗೆ ಹೋಗ್ತಾ ಇತ್ತು. ಈ ಒಂದು ಸಂದರ್ಭದಲ್ಲಿ ರಾಜಾಜಿನಗರ ಫಸ್ಟ್ ಬ್ಲಾಕ್ ಸಿಗ್ನಲ್ ಅಲ್ಲಿ ಸಿಗ್ನಲ್ ಬಿದ್ದಿರೋದಿಲ್ಲ, ಎಡಕ್ಕೆ ತಿರುವನ್ನ ಪಡೆದುಕೊಂಡಂತಹ ಬಸ್ ಏನಿದೆ ಅದು ನೇರವಾಗಿ ಸಿಗ್ನಲ್ ಬೀಳದೇ ಇರೋ ಕಾರಣದಿಂದಾಗಿ ಸಿಗ್ನಲ್ ಅನ್ನ ದಾಟುವ ಭರದಲ್ಲಿ ನೇರವಾಗಿ ಹೋಗಿ ಬಲಕ್ಕೆ ತಿರುವನ್ನ ಪಡೆಯುತ್ತೆ. ಆ ಒಂದು ಸಂದರ್ಭದಲ್ಲಿ ರಸ್ತೆ ದಾಟ್ತಿದ್ದಂತಹ 9 ವರ್ಷದ ಭುವನ ಏನಿರ್ತಾಳೆ, ಆಕೆ ಕೂಡ ಬಸ್ ಅನ್ನ ಗಮನಿಸಿರೋದಿಲ್ಲ, ಚಾಲಕ ಕೂಡ ಭುವನ ರಸ್ತೆ ದಾಟ್ತಿರೋದನ್ನ ಗಮನಿಸುತ್ತಿಲ್ಲ, ವೇಗವಾಗಿ ಆಕೆಯ ಮೇಲೆ ಬಸ್ಸನ್ನ ಹರಿಸ್ತಾನೆ. ಆ ಒಂದು ಸಂದರ್ಭದಲ್ಲಿ ಮುಂದಿನ ಬಲಭಾಗದ ಚಕ್ರಕ್ಕೆ ಬಿದ್ದಂತಹ ಬಾಲಕಿ ಏನಿದ್ದಾಳೆ, ಆ ಬಸ್ಸಿನ ರಭಸಕ್ಕೆ ಹಿಂದಿನ ಬಲಭಾಗದ ಚಕ್ರಕ್ಕೆ ಬಿದ್ದು ಬಸ್ಸಿನ ಹಿಂಭಾಗಕ್ಕೆ ಬೀಳ್ತಾಳೆ. ಆ ಒಂದು ಸಂದರ್ಭದಲ್ಲಿ ಆಕೆಯ ತಲೆಗೆ ಗಂಭೀರ ಗಾಯ ಕೂಡ ಆಗಿತ್ತು. ಗಾಯ ಆದ ಬಳಿಕ ಸ್ಥಳದಲ್ಲೇ ಸಾವನ್ನಪ್ತಾಳೆ. ಸದ್ಯ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಾಲಕನ ವಿರುದ್ಧ FIR ಅನ್ನ ಕೂಡ ಈಗಾಗಲೇ ದಾಖಲೆ ಮಾಡಿಕೊಂಡಿರುವಂತದ್ದು. ಪೋಷಕರ ದೂರಿನ ಮೇರೆಗೆ ಎಲೆಕ್ಟ್ರಿಕ್ ಬಸ್ ಚಾಲಕ ಏನಿದ್ದಾರೆ ಆತನ ಮೇಲೆ ದೂರನ್ನ ಕೂಡ ದಾಖಲು ಮಾಡ್ಕೊಂತಾ ಇರುವಂತದ್ದು. ಎಲ್ಲ ಒಂದು ಕಡೆಯಲ್ಲಿ ಎಲೆಕ್ಟ್ರಿಕ್ ಬಸ್ಗಳಿಗೆ ಹಾವಳಿಗೆ ಬ್ರೇಕ್ ಇಲ್ಲ ಅನ್ನುವಂತ ರೀತಿಯಾಗಿದೆ. ಯಾಕಂತ ಹೇಳಿದ್ರೆ ಒಂದು ಕಡೆಯಲ್ಲಿ ಈ ಒಂದು ಬಸ್ಗಳೇನಿದೆ, ಈ ಬಸ್ಗಳು ಯಾವುದೇ ಕಾರಣಕ್ಕೂ BMTC ಬಸ್ಗಳೇನಿದೆ ಆ ಒಂದು ಬಸ್ಗಳ ಆಡಳಿತಕ್ಕೆ ಬರೋದಿಲ್ಲ. ಖಾಸಗಿ ಗುತ್ತಿಗೆಯ ಆಧಾರದ ಮೇಲೆ ಓಡುವಂತಹ ಈ ಒಂದು ಬಸ್ಗಳೇನಿದೆ, ಈ ಬಸ್ಗಳ ನೇರ ಹೊಣೆ ಗುತ್ತಿಗೆ ಕಂಪನಿಗಳದ್ದಾಗಿರುತ್ತೆ. ಮತ್ತೆ ಈ ಒಂದು ವಿಚಾರವಾಗಿ BMTC ಯಾವುದೇ ರೀತಿಯಾದಂತಹ ಒಂದು ಒಪ್ಪಂದ ಮಾತ್ರವನ್ನ ಮಾಡ್ಕೊಂಡಿರುವಂತದ್ದು, ಯಾವುದೇ ರೀತಿಯಾದಂತಹ ಹೊಣೆಗಾರಿಕೆಯನ್ನ ತೆಗೆದುಕೊಳ್ಳಿಕ್ಕೆ ಮುಂದಾಗಿಲ್ಲ. ಇದರಿಂದಾಗಿ ಚಾಲಕರು ಯಾವುದೇ ರೀತಿಯಾದಂತಹ ಈ ರೀತಿಯಾದಂತಹ ನಿರ್ಲಕ್ಷ್ಯಗಳನ್ನ ಮಾಡಿದಲ್ಲಿ ಅಥವಾ ಸಾವು ನೋವುಗಳಾಗಿದ್ದಲ್ಲಿ BMTC ಇದಕ್ಕೆ ಉತ್ತರವನ್ನ ನೀಡ್ತಾ ಇಲ್ಲ. ಹೊರತಾಗಿ ಇದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ನಾವು ಬರೀ ಒಪ್ಪಂದವನ್ನ ಮಾಡ್ತಾ ಇದ್ದೇವೆ, ನಾವು ರೆಂಟ್ ಪೇ ಮಾಡ್ತಾ ಇದ್ದೇವೆ ಅನ್ನುವಂಥ ರೀತಿಯಲ್ಲಿ ಉಡಾಫೆ ಉತ್ತರವನ್ನ ನೀಡ್ತಾ ಇದೆ. ಇದರ ಜೊತೆಗೆ ಒಂದಿಷ್ಟು ಚಾಲಕರ ಮೇಲೆ ಇದೀಗ ರ್ಯಾಶ್ ಡ್ರೈವಿಂಗ್, ಅದರ ಜೊತೆಗೆ ನಿರ್ಲಕ್ಷ್ಯತನದ ಚಾಲನೆ ಏನಿದೆ, ಈ ಎಲ್ಲ ದೂರುಗಳು ಬಂದಿರೋದ್ರಿಂದಾಗಿ ಮುಂದಿನ ದಿನಗಳಲ್ಲಿ ಇವಿ ಚಾಲಕರಿಗೂ ನೇರವಾಗಿ ತಮ್ಮ ಒಂದು ಹದ್ದು ಬಸ್ಸಿಗೆ ತೆಗೆದುಕೊಂಡು ಅವರಿಗೆ ಟ್ರೈನಿಂಗ್ ನೀಡುವಂತಹ ಕೆಲಸವನ್ನ ಕೂಡ ಮಾಡ್ಲಿಕ್ಕೆ ನಿರ್ಧಾರವನ್ನ ಮಾಡಿರುವಂತದ್ದು. ಎಲ್ಲೋ ಒಂದು ಕಡೆಯಲ್ಲಿ BMTC ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ಳದೆ ಹೋದ್ರೆ ಹೆಚ್ಚಿನ ಸಾವಾಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವಂತದ್ದು.
ಓಕೆ.
ಆದರ್ಶಿನಿ.
ಧನ್ಯವಾದಗಳು ತಮ್ಮ ಮಾಹಿತಿಗಾಗಿ. ರಾಜ್ಯದಲ್ಲಿ ವೈರಲ್ ಫೀವರ್ ಆತಂಕದ ಮಧ್ಯೆ ಇದೀಗ ಡೆಂಗಿ ರೌದ್ರ ನರ್ತನ ಶುರುವಾಗಿದೆ. ದಿನದಿಂದ ದಿನಕ್ಕೆ ಡೆಂಗಿ ಪ್ರಕರಣಗಳ ಸಂಖ್ಯೆ ಹೆಚ್ಚಳವಾಗ್ತಿದ್ದು, ಸಿಲಿಕಾನ್ ಸಿಟಿಯಲ್ಲಿ ಢವಢವ ಶುರುವಾಗಿದೆ. ರಾಜಧಾನಿ ಬೆಂಗಳೂರು ಡೆಂಗಿ ಫ್ಯಾಕ್ಟರಿಯಾಗಿ ಬದಲಾಗ್ತಿದ್ದು ಆತಂಕದ ವಾತಾವರಣ ಸೃಷ್ಟಿಯಾಗಿದೆ.
ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಶುರು ಡೆಂಗಿ ಡವಡವ. ಜಸ್ಟ್ ಜ್ವರ ಅಂತ ಯಾಮಾರಿದ್ರೆ ಡೇಂಜರ್ ಅಪ್ಪೋ ಡೇಂಜರ್. ಚಿಕ್ಕ ಮಕ್ಕಳೇ ಮೇನ್ ಟಾರ್ಗೆಟ್, ಆರೋಗ್ಯ ಇಲಾಖೆಗೆ ಟೆನ್ಷನ್. ರಾಜ್ಯದಲ್ಲಿ ವೈರಲ್ ಫೀವರ್ ಆತಂಕ ಜೋರಾಗಿದೆ. ಈ ಮಧ್ಯ ಸದ್ದಿಲ್ಲದೆ ಡೆಂಗಿ ಆರ್ಭಟ ಕೂಡ ಶುರುವಾಗ್ಬಿಟ್ಟಿದೆ. ದಿನದಿಂದ ದಿನಕ್ಕೆ ಡೆಂಗಿ ರೋಗಿಗಳ ಸಂಖ್ಯೆ ಏರಿಕೆಯಾಗುತ್ತಿದೆ. ಆಸ್ಪತ್ರೆಗಳತ್ತ ಮುಖ ಮಾಡುತ್ತಿರುವ ರೋಗಿಗಳ ಸಂಖ್ಯೆ ಹೆಚ್ಚಳವಾಗಿದೆ. ನಿಯಂತ್ರಣಕ್ಕೆ ಸಿಗದೆ ಡೆಂಗಿ ನಾಗಾಲೋಟ ಮುಂದುವರಿಸುತ್ತಿದ್ದು, ಪ್ರಕರಣಗಳ ಸಂಖ್ಯೆ 1000ದ ಗಡಿಯನ್ನ ಸಮೀಪಿಸಿದೆ. ಇಲ್ಲಿಯವರೆಗೆ ರಾಜ್ಯದಲ್ಲಿ 823 ಡೆಂಗಿ ಪ್ರಕರಣಗಳು ವರದಿಯಾಗಿದ್ದು, ಡೆಂಗಿ ನಿಯಂತ್ರಣದ ಬಗ್ಗೆ ಆರೋಗ್ಯ ಇಲಾಖೆಗೆ ಟೆನ್ಷನ್ ಶುರುವಾಗಿದೆ. ಡೆಂಗಿ ಹೆಚ್ಚಾಗಿ ವಕ್ಕರಿಸುತ್ತಿದೆ. ಪೋಷಕರು ಕೊಂಚ ಯಾಮಾರಿದ್ರೂ ಜೀವಕ್ಕೆ ಅಪಾಯ ಉಂಟಾಗುವ ಸಾಧ್ಯತೆ ಇದೆ. ಡೆಂಗಿ ಆರಂಭದಲ್ಲಿ ಮಕ್ಕಳಲ್ಲಿ ಸಹಜವಾಗಿ ಕಾಣಿಸಿಕೊಂಡು 3 ದಿನಗಳ ಕಾಲ ಜ್ವರದ ಲಕ್ಷಣ ಮುಂದುವರಿಯುತ್ತೆ. ಕೆಲ ಮಕ್ಕಳಿಗೆ 3 ದಿನಗಳ ಬಳಿಕ ಜ್ವರ ಕಮ್ಮಿಯಾಗಿ ಅಪಾಯ ಹೆಚ್ಚಾಗುವ ಸಾಧ್ಯತೆ ಇದೆ. ಜ್ವರದಿಂದ ಮಕ್ಕಳು ಗುಣಮುಖರಾದ್ರು ಅಂತ ಕೇರ್ಲೆಸ್ ಮಾಡಿದ್ರೆ ಡೆಂಗಿ ಸಿವಿಯರ್ ಆಗಿ ಯೂರಿನ್ ಹಾಗೂ ಲೂಸ್ ಮೋಷನ್ ಮೂಲಕ ರಕ್ತಸ್ರಾವ ಆಗುವ ಸಾಧ್ಯತೆ ಇದೆ. ಆದಷ್ಟು ಪೋಷಕರು ಎಚ್ಚರಿಕೆ ವಹಿಸುವಂತೆ ಆರೋಗ್ಯ ಇಲಾಖೆ ಸೂಚಿಸಿದೆ. ಸಿಲಿಕಾನ್ ಸಿಟಿಯೇ ಡೆಂಗಿ ಹಾಟ್ಸ್ಪಾಟ್. ಜಿಬಿಎ ವ್ಯಾಪ್ತಿಯಲ್ಲಿ 2000 ಕೇಸ್ ದಾಖಲು. ಹೌದು, ಸಿಲಿಕಾನ್ ಸಿಟಿ ಡೆಂಗಿ ಫ್ಯಾಕ್ಟರಿ ಆದಂತಿದೆ. ರಾಜ್ಯ ರಾಜಧಾನಿಯಲ್ಲಿ ಡೆಂಗಿ ಪ್ರಕರಣಗಳ ಸಂಖ್ಯೆ ಗಗನಕ್ಕೇರಿದ್ದು ಮಂದಿಯಲ್ಲಿ ಡವಡವ ಶುರುವಾಗಿದೆ. ಡೆಂಗಿ ಪ್ರಕರಣಗಳಲ್ಲಿ ಸಿಲಿಕಾನ್ ಸಿಟಿಯೇ ಅರ್ಧಕ್ಕಿಂತ ಹೆಚ್ಚು ಕೊಡುಗೆ ನೀಡಿದ್ದು, ಜಿಬಿಎ ವ್ಯಾಪ್ತಿಯಲ್ಲಿ ಡೆಂಗಿ ಕೇಸ್ ಸಂಖ್ಯೆ 2000ದ ಗಡಿ ದಾಟಿದೆ. ಬೆಂಗಳೂರಿನಲ್ಲಿ ಕಳೆದ 10 ದಿನದಲ್ಲಿ 300ಕ್ಕೂ ಹೆಚ್ಚು ಡೆಂಗಿ ಪ್ರಕರಣಗಳು ದಾಖಲಾಗಿದೆ. ಇದೇ ರೀತಿ ಮುಂದುವರೆದರೆ ಏನು ಗತಿ ಅನ್ನೋ ಸ್ಥಿತಿ ಉದ್ಭವವಾಗಿದೆ. ಒಟ್ನಲ್ಲಿ ವೈರಲ್ ಫೀವರ್ ಟೆನ್ಷನ್ ಮಧ್ಯೆ ಇದೀಗ ಡೆಂಗಿ ಆರ್ಭಟ ರಾಜ್ಯವನ್ನೇ ನಲುಗಿಸುತ್ತಿದ್ದು, ಈತ ಆರೋಗ್ಯ ಇಲಾಖೆ ವೈರಲ್ ಫೀವರ್ ನಿಯಂತ್ರಣಕ್ಕೆ ನಾನಾ ಕಸರತ್ತು ಮಾಡುತ್ತಿದ್ರೆ ಡೆಂಗಿ ಸೈಲೆಂಟ್ ಆಗಿ ತನ್ನ ಕರಾಮತ್ತನ್ನ ತೋರಿಸುತ್ತಿರೋದಂತೂ ಸತ್ಯ. Charan Moodbidri, Metro Bureau, Guarantee News.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸೆಂಟ್ರಲ್ ಜೈಲ್ನಲ್ಲಿರೋ ನಟ ದರ್ಶನ್ ಮತ್ತೊಂದು ಮನವಿ ಮಾಡಿದ್ದಾರೆ. ಹಾಸಿಗೆ ದಿಂಬು ಸೇರಿ ಬೇರೆ ಸೆಲ್ಗೆ ಶಿಫ್ಟ್ ಮಾಡುವ ಬಗ್ಗೆ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಈ ನಡುವೆ ಪರಿಶೀಲನೆಗೆ ಕಾನೂನು ಪ್ರಾಧಿಕಾರದ ಕಾರ್ಯದರ್ಶಿಗೆ ಸೂಚನೆಯೂ ನೀಡಲಾಗಿದೆ. ಹೀಗಿರುವಾಗ ದರ್ಶನ್ ಹೊಸ ಮನವಿ ಮಾಡಿರೋದೇನು ಅನ್ನೋದನ್ನ ನೀವೇ ನೋಡಿ.
ಹಾಸಿಗೆ ದಿಂಬು ಆಯ್ತು, ಇದೀಗ ದಾಸನಿಂದ ಹೊಸ ಮನವಿ. ಕಾಟೇರನಿಗೆ ಮತ್ತೆ ಶುರುವಾಗಿದೆಯಂತೆ ಬ್ಯಾಕ್ ಪೇನ್. ಜೈಲಾಧಿಕಾರಿಗಳ ಮುಂದೆ ಅಳಲನ್ನ ತೋಡಿಕೊಂಡ ಸಾರಥಿ. ಸೆಂಟ್ರಲ್ ಜೈಲಲ್ಲಿ ಕಳೆದೆರಡು ತಿಂಗಳಿಂದ ವಾಸ್ತವ್ಯ ಹೂಡಿರುವ ನಟ ದರ್ಶನ್ ಒಂದಲ್ಲ ಒಂದು ಸಮಸ್ಯೆಗಳ ಬಗ್ಗೆ ದೂರುಗಳನ್ನ ನೀಡೋದು ಕಾಮನ್ ಆಗಿ ಬಿಟ್ಟಿದೆ. ಈಗಾಗಲೇ ಹಾಸಿಗೆ ದಿಂಬು ಸೇರಿ ಒಳಗಡೆ ಸೆಲ್ಗೆ ಶಿಫ್ಟ್ ಮಾಡುವ ಬಗ್ಗೆ ಕೋರ್ಟ್ನಲ್ಲಿ ದರ್ಶನ್ ಅರ್ಜಿ ಸಲ್ಲಿಸಿದ್ದು ವಿಚಾರಣೆ ನಡೆಯುತ್ತಿದೆ. ಮತ್ತೊಂದು ಕಡೆ ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯದರ್ಶಿಗೆ ಖುದ್ದು ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ಅಕ್ಟೋಬರ್ 18ರ ಒಳಗೆ ರಿಪೋರ್ಟ್ ಕೊಡಲು ಸೂಚನೆ ನೀಡಲಾಗಿದೆ. ಹೀಗಿರುವಾಗ ಕಳೆದ 4 ದಿನಗಳ ಹಿಂದೆ ನಟ ದರ್ಶನ್ ಜೈಲಾಧಿಕಾರಿಗೆ ಬೆನ್ನು ನೋವಿನ ಸಮಸ್ಯೆ ಬಗ್ಗೆ ಹೇಳಿಕೊಂಡಿದ್ದಾರೆ. ಈ ನಡುವೆ ಜೈಲಿನ ವೈದ್ಯರಿಂದಲೇ ತಪಾಸಣೆ ನಡೆಸಿ ಚಿಕಿತ್ಸೆ ಕೊಡಿಸಲಾಗ್ತಿದೆ ಅಂತೆ. ಸೆಂಟ್ರಲ್ ಜೈಲಿಗೆ ಹೋದ 2 ತಿಂಗಳಲ್ಲಿ ಮೊದಲ ಬಾರಿಗೆ ಜೈಲಾಧಿಕಾರಿಗೆ ದೂರು ನೀಡಲಾಗಿದೆ. ಈ ನಡುವೆ ಪ್ರತಿನಿತ್ಯ ದರ್ಶನ್ ಹೆಲ್ತ್ ರಿಪೋರ್ಟ್ ಪಡೆಯುತ್ತಿರೋ ಜೈಲಾಧಿಕಾರಿ ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರಂತೆ. ಫಂಗಸ್, ಸೆಲ್ ವ್ಯವಸ್ಥೆ ಸರಿಯಿಲ್ಲ ಅಂತ ಹೇಳಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದ ದರ್ಶನ್ ಇದೇ ಮೊದಲ ಬಾರಿಗೆ ಬೆನ್ನು ನೋವಿನ ಸಮಸ್ಯೆ ಬಗ್ಗೆ ಜೈಲಾಧಿಕಾರಿಗಳ ಬಳಿ ಹೇಳಿಕೊಂಡಿದ್ದು ಚಿಕಿತ್ಸೆ ನೀಡಲಾಗಿದೆ ಎನ್ನಲಾಗ್ತಿದೆ. ಮತ್ತೊಂದು ಕಡೆ ದರ್ಶನ್ ಜೊತೆ ಕ್ವಾರಂಟೈನ್ ಸೆಲ್ ಜೈಲಿನಲ್ಲಿ ಒಟ್ಟು 360 ಮಂದಿ ಇದ್ದು ಜೈಲಿನ ಮ್ಯಾನ್ಯುವಲ್ ವ್ಯವಸ್ಥೆ ರಿಪೋರ್ಟ್ ತಯಾರಿಸಲಾಗಿದೆ. ಇನ್ನು ಇನ್ನೆರಡು ದಿನದಲ್ಲಿ ಕಾನೂನು ಸೇವಾ ಪ್ರಾಧಿಕಾರದ ಅಧಿಕಾರಿಗಳು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಲಿದ್ದಾರೆ. ದರ್ಶನ್ಗೆ ಜೈಲಿನ ಮ್ಯಾನ್ಯುವಲ್ ಪ್ರಕಾರವೇ ವ್ಯವಸ್ಥೆ ಮಾಡಲಾಗಿದೆಯಾ ಅಥವಾ ಸೌಲಭ್ಯ ನೀಡಲಾಗ್ತಿಲ್ವಾ, ಜೈಲಿನಲ್ಲಿ ಬೇರೆ ಕೈದಿಗಳಿಗೆ ವ್ಯವಸ್ಥೆ ಹೇಗಿದೆ ಎಂಬುದನ್ನು ಪರಿಶೀಲಿಸಿ ಕೋರ್ಟ್ಗೆ ರಿಪೋರ್ಟ್ ಸಲ್ಲಿಕೆ ಮಾಡಲಿದ್ದಾರೆ. Ajay Kumar, crime bureau, guarantee news, Bengaluru.
Brand ಬೆಂಗಳೂರಿನಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ಕೊಡೋದು ಬಾಕಿ ಇದೆ. After a short break, take a break.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company 6366 111 999.
Hazare textiles ನಲ್ಲಿ ದಸರಾ ದೀಪಾವಳಿ ಪ್ರಯುಕ್ತ ಎಲ್ಲಾ ರೀತಿಯ ಜವಳಿ ಮೇಲೆ ಭಾರಿ ರಿಯಾಯಿತಿ. ಜೊತೆಗೆ ಖರೀದಿಸಿದ ಪ್ರತಿಯೊಬ್ಬರಿಗೂ ಅಚ್ಚರಿಯ ಉಡುಗೊರೆ. ಭೇಟಿ ಕೊಡಿ Hazare textiles, wholesale Bazaar, Rabakavi, Bagalkot.
ನಿಮ್ಮ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ನಲ್ಲಿ ದೀಪಾವಳಿ ಮೆಗಾ ಆಫರ್, 10 ಕೋಟಿ ಮೌಲ್ಯದ ಬಹುಮಾನ ಗೆಲ್ಲುವ ಅವಕಾಶ. ಚಿನ್ನದ ಆಭರಣದ ಮೇಕಿಂಗ್ ಚಾರ್ಜಸ್ ಮೇಲೆ 25% ವರೆಗೆ ರಿಯಾಯಿತಿ. ಪ್ರತಿ 1 ಕ್ಯಾರೆಟ್ ಡೈಮಂಡ್ ಮೇಲೆ 10,000 ರೂಪಾಯಿ ರಿಯಾಯಿತಿ.
ಇನ್ನೂ ತುಂಬಾ ಇದೆ. ಇದನ್ನೆಲ್ಲ ನೋಡೋದಿಕ್ಕೆ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಬರ್ತೀರಲ್ಲ?
3 ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದು 10 ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Soukya robotic Orthocare.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಡಿಕೆ ವರ್ಸಸ್ ಮುನಿರತ್ನ ಗಲಾಟೆಯ ಮೂಲ ಕುಸುಮಾನ.
ಕುಸುಮ ಕೊಟ್ಟಿದ್ರು ಅಂತ. ಕುಸುಮ ಯಾರು? ಶ್ರೀಮತಿ DK Ravi ಅನ್ನೋದು ಗೊತ್ತಿದೆ.
ಒಂದು ಹೆಣ್ಣಿಂದ ಶುರುವಾಯ್ತಂತೆ ದ್ವೇಷದ ಯುದ್ಧ.
ಕುಸುಮನ್ನ ಸೋಲ್ಸದ ಮೇಲೆ ನನ್ನ ಮೇಲೆ ಈ ದ್ವೇಷ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ,
ಮುನಿರತ್ನಗೆ ಕುಸುಮ ಫೈನಲ್ ವಾರ್ನಿಂಗ್.
ನಿಮ್ಮಂತ ನಾಲಿಗೆಗೆ ಕಣ್ರಿ ಹೇಳಿರೋದು ಪುರಂದರದಾಸರು, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ.
Munirathna versus Kusuma warning ರಹಸ್ಯ. ವೀಕ್ಷಿಸಿ ಗ್ಯಾರಂಟಿ ವಿಶೇಷ ರಾತ್ರಿ 9:30ಕ್ಕೆ.
Welcome back to brand Bengaluru. ಬೆಳಕಿನ ಹಬ್ಬ ದೀಪಾವಳಿಗೆ ಕೆಲವೇ ದಿನಗಳು ಬಾಕಿ ಇದೆ. ಈ ನಡುವೆ ಪಟಾಕಿ ಮಾರಾಟಕ್ಕೆ ಸಾಕಷ್ಟು ರೂಲ್ಸ್ ಜಾರಿಗೆ ತರಲಾಗಿದೆ. ಹೀಗಾಗಿ ಇವತ್ತು ನಗರ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಲೈಸೆನ್ಸ್ ಪಡೆಯೋದಕ್ಕೆ ಪಟಾಕಿ ಮಾಲೀಕರು ಮುಗಿಬಿದ್ದಿದ್ರು. ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ.
ದೀಪಾವಳಿ ಬಂದ್ರೆ ಸಾಕು, ನಾಡಿನೆಲ್ಲೆಡೆ ಎಲ್ಲಿಲ್ಲದ ಸಂಭ್ರಮ ಮನೆ ಮಾಡಿರುತ್ತೆ. ಜೊತೆಗೆ ಪಟಾಕಿ ಮಾರಾಟವೂ ಫುಲ್ ಜೋರಾಗಿರುತ್ತೆ. ಯಾವಾಗ ಅತ್ತಿಬೆಲೆ ಹಾಗೂ ಚಾಮರಾಜಪೇಟೆಯಲ್ಲಿ ಪಟಾಕಿ ದುರಂತಗಳಾಗಿ ಸಾವು ನೋವು ಸಂಭವಿಸಿದ್ವೋ ಸರ್ಕಾರ ಎಚ್ಚೆತ್ತುಕೊಂಡು ಈ ಬಾರಿ ಪಟಾಕಿ ಮಾರಾಟ ಮಾಡಲು ಟಫ್ ರೂಲ್ಸ್ ಜಾರಿ ಮಾಡಿದೆ. ಜಿಬಿಎ, ಫೈರ್ ಡಿಪಾರ್ಟ್ಮೆಂಟ್ ಹಾಗೂ ಪೊಲೀಸ್ ಇಲಾಖೆಯ ಪರ್ಮಿಷನ್ ಇರಲೇಬೇಕು. ಇದರ ಜೊತೆಗೆ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಗಮನಕ್ಕೂ ಸಹ ತಂದಿರಬೇಕು. ಹೀಗಾಗಿ ಪಟಾಕಿ ಮಾರಾಟಗಾರರು ಇವತ್ತು ನಗರ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಲೈಸೆನ್ಸ್ಗಾಗಿ ಮುಗಿಬಿದ್ದಿದ್ರು.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪಟಾಕಿ ಲೈಸೆನ್ಸ್ಗೆ ತಾತ್ಕಾಲಿಕವಾಗಿ ಕರೆದಿದ್ದಾರೆ. ಅಪ್ಲಿಕೇಶನ್ಗೆ ಹಾಕಕ್ಕೆ ಎಲ್ಲರೂ ಬಂದಿದ್ದೀವಿ. ಸೊ ಇದು ಯಾವ ಥರ ಪ್ರಕ್ರಿಯೆ ಆಗುತ್ತೆ ಅಂದರೆ, ಇದು ಲಾಟ್ರಿ ಮುಖಾಂತರ ಅಪ್ಲೈ ಆಗುತ್ತೆ. ಸೊ ಎಲ್ಲರೂ ಈ ವರ್ಷದಂತೆ, ಪ್ರತಿ ವರ್ಷದಂತೆ ಈ ಸಲಿನೂ ಬಂದಿದ್ದೀವಿ ಅಪ್ಲಿಕೇಶನ್ ಹಾಕೋಕ್ಕೆ.
ಸರ್, ಏನೇನು ಡಾಕ್ಯುಮೆಂಟ್ಸ್ಗಳನ್ನ ಕೊಡಬೇಕು?
ಈ ಸಲ ಏನು ಮುಂಚೆ ಥರನೇ ಸೇಮ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನೇ ಇದೆ. ಸೊ GST ಕಡ್ಡಾಯ ಆಗಿದೆ. ಅದ ನಂತರ DD deposit ಕಡ್ಡಾಯ ಆಗಿದೆ. ಆನಂತರ ಇನ್ಯಾವುದಿದೆ, ಇದು ಕ್ಯಾಟಗರಿನೂ ಇದೆ. ಸೊ SC ST ಆಗಿರ್ಬೋದು, ಮತ್ತು ಇನ್ನೊಂದು ಹ್ಯಾಂಡಿಕ್ಯಾಪ್ಟ್ ಆಗಿರ್ಬೋದು, ಎಲ್ಲ ಮಳಿಗೆಗೂ ಇಷ್ಟಿಷ್ಟು ಪರ್ಸೆಂಟೇಜ್.
ಎಸ್, ಕಮಿಷನರ್ ಕಚೇರಿಯಲ್ಲಿ ಇವತ್ತು ಪಟಾಕಿ ಲೈಸೆನ್ಸ್ ನೀಡಲು 4 ಕೌಂಟರ್ ವ್ಯವಸ್ಥೆ ಮಾಡಲಾಗಿತ್ತು. ಹೀಗಾಗಿ ಈ ಮುಂಚೆಯೇ ಸಲ್ಲಿಸಿದ್ದ ಅರ್ಜಿಯನ್ನು ತೆಗೆದುಕೊಂಡು ಬಂದು ಸರತಿ ಸಾಲಲ್ಲಿ ನಿಂತು ವ್ಯಾಪಾರಿಗಳು ದಾಖಲಾತಿ ವೆರಿಫಿಕೇಶನ್ಗೆ ಮುಂದಾಗಿದ್ರು. ಈ ಬಾರಿಯೂ ಲಾಟರಿ ಮುಖಾಂತರ ಲೈಸೆನ್ಸ್ ನೀಡಲಾಗುತ್ತಿದ್ದು, ಹಬ್ಬದ ಹಿಂದಿನ 5 ದಿನ ಮಾತ್ರ ಪಟಾಕಿ ಮಾರಾಟಕ್ಕೆ ಅವಕಾಶ ಮಾಡಿಕೊಡ ಯಾರು ಲೈಸೆನ್ಸ್ ಹೊಂದಿರುತ್ತಾರೋ ಅವರಿಗೆ ಮಾತ್ರ ಪಟಾಕಿ ಮಾರಾಟಕ್ಕೆ ಅವಕಾಶವಿದೆ. ಪಟಾಕಿ ಮಳಿಗೆ ಬಳಿ ಸಿಸಿಟಿವಿ ಹಾಕುವುದನ್ನು ಕಡ್ಡಾಯಗೊಳಿಸಲಾಗಿದ್ದು, ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲು ಪೊಲೀಸ್ ಇಲಾಖೆಯಿಂದ ಸೂಚಿಸಲಾಗಿದೆ.
ಪ್ರತಿ ವರ್ಷ ಅಂತ ಈ ವರ್ಷ ಹಾಕಿದೆ. ಈ ವರ್ಷ ನೋಡಿದ್ರೆ ಎಲ್ಲ ಹೊಸಬ್ರು. ನಾವು 40 ವರ್ಷದ 20 ವರ್ಷದ ಮಾಡ್ತಾ ಇದ್ರೆ ಎಲ್ಲ ಹೊಸಬ್ರು ಬಂದ್ಬಿಟ್ಟಿದ್ದಾರೆ. ನಾವೇ ಹೊಸಬ್ರು ಆಗ್ಬಿಟ್ಟಿದೆ ಅವ್ರನ್ನ ನೋಡಿದ್ರೆ. ಅರೆ, ಈ ಸಲ ಸಿಸ್ಟಮ್ ಚೆನ್ನಾಗಿ ಮಾಡಿದ್ದಾರೆ. ಪೊಲೀಸ್ ಕಮಿಷನರು ಮೀಟಿಂಗ್ ಕರೆದಿದ್ರು, ಎಲ್ರದ್ದು ಇದು ಎಲ್ಲ ಕಷ್ಟ ಸುಖ ಎಲ್ಲ ಕೇಳೋದು, ಅದೇ ಥರ ಮಾಡಿದ್ದಾರೆ. ಸಿಸ್ಟಮ್ಸ್ ತುಂಬ ಈಸಿಯಾಗಿ ಮಾಡಿದ್ದಾರೆ. ಎಲ್ಲ ಇದೇನು ಆನ್ಲೈನೆಲ್ಲ ಮಾಡೋದ್ರಿಂದ ತುಂಬ ಅನುಕೂಲ ಆಗಿದೆ. ಇನ್ನೂ ಇದನ್ನು ಇಂಪ್ರೂವ್ ಮಾಡಬೇಕು. ಎಲ್ರಿಗೂ ಕಷ್ಟನೂ ಇದೆ ತುಂಬ.
ಸರ್, ಏನೇನು ನಿಯಮಗಳಿದೆ ಸರ್?
ಗೈಡ್ಲೈನ್ಸು ಒಬ್ಬರು ಒಂದು GST ಒಬ್ಬರಿಗೆ ಒಂದೇ ಲೈಸೆನ್ಸ್ಗೆ ಅಪ್ಲಿಕೇಶನ್ ಕೊಡಬೇಕು ಒಂದು. ಆಮೇಲೆ ಇನ್ನೂ ಒಂದು ಕಡೆ ಎಲ್ಲೂ ಹಾಕೋಂಗಿಲ್ಲ, ಆ ಥರ ಹೊಸದಾಗಿ ಮಾಡಿದ್ದಾರೆ.
ಇನ್ನು ಈ ಬಾರಿ ಪೊಲೀಸ್ ಇಲಾಖೆ ಸಹ ಪಟಾಕಿ ವ್ಯಾಪಾರಸ್ಥರಿಗೆ ಖಡಕ್ ಸೂಚನೆ ನೀಡಿದೆ. ಹಬ್ಬಕ್ಕೂ ಮೊದಲೇ ಪಟಾಕಿ ಶೇಖರಣೆಗೆ ಅವಕಾಶವಿಲ್ಲ. ಯಾವುದೇ ಗೋಡೌನ್ನಲ್ಲಿ ಅಕ್ರಮವಾಗಿ ಪಟಾಕಿ ಶೇಖರಿಸಿದ್ರೆ ಪಟಾಕಿ ಸೀಸ್ ಜೊತೆಗೆ ಮಾಲೀಕರ ಮೇಲೂ ಕೇಸ್ ಹಾಕುವಂತೆ ನಗರ ಪೊಲೀಸ್ ಆಯುಕ್ತರು ಸೂಚನೆ ಕೊಟ್ಟಿದ್ದಾರೆ. ಬೀಟ್ ಪೊಲೀಸ್ ಹೊಯ್ಸಳ ವಾಹನಗಳಿಂದ ಗೋಡೌನ್ಗಳ ಪರಿಶೀಲನೆಗೆ ಸೂಚನೆ ನೀಡಲಾಗಿದೆ. ಒಟ್ಟಾರೆ ಈ ಬಾರಿ ದೀಪಾವಳಿ ಸಮಯದಲ್ಲಿ ಯಾವುದೇ ರೀತಿಯ ಅವಘಡಗಳು ಸಂಭವಿಸಬಾರದು ಎಂಬ ಕಾರಣಕ್ಕೆ ಪೊಲೀಸ್ ಇಲಾಖೆ ಸೂಕ್ತ ಕ್ರಮಗಳನ್ನು ಕೈಗೊಂಡಿದ್ದು, ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಎಂಬುದನ್ನು ಕಾದ್ ನೋಡಬೇಕಿದೆ. Ajay Kumar, crime bureau, guarantee news.
ಇಡೀ ದೇಶವೇ ಸಂಭ್ರಮದಿಂದ ಆಚರಿಸುವ ದೀಪಾವಳಿ ಹಬ್ಬ ಸಮೀಪಿಸುತ್ತಿದೆ. ಹಾಗೆಯೇ ಹಿಂದೂ ಸಂಘಟನೆಗಳಿಂದ ಆ ಒಂದು ಪಟಾಕಿಗೆ ವಿರೋಧದ ಕೂಗು ಶುರುವಾಗಿದೆ. ಆ ಪಟಾಕಿಯ ಮಾರಾಟ ಹಾಗೂ ತಯಾರಿಕೆಗೆ ಬ್ರೇಕ್ ಹಾಕುವಂತೆ ಒತ್ತಾಯ ಕೇಳ್ಬರ್ತಿದೆ. ಹಾಗಿದ್ರೆ ಯಾವ ಪಟಾಕಿ ಅದು ಅಂತೀರಾ? Take a look.
Lakshmi ಪಟಾಕಿ ನಿಷೇಧಕ್ಕೆ ಹಿಂದೂ ಸಂಘಟನೆಗಳ ಪಟ್ಟು. ಲಕ್ಷ್ಮೀ ಪಟಾಕಿಗೆ ದೇವರ ಫೋಟೋ ಬಳಸದಂತೆ ಮನವಿ.
ಇಡೀ ದೇಶವೇ ಸಂಭ್ರಮದಿಂದ ಆಚರಿಸುವ ದೀಪಾವಳಿ ಹಬ್ಬ ಸಮೀಪಿಸುತ್ತಿದೆ. ದೀಪಾವಳಿ ಹಬ್ಬಕ್ಕೆ ಕ್ಷಣಗಣನೆ ಆರಂಭವಾಗಿದ್ರೆ ಇತ್ತ ಹಿಂದೂ ಸಂಘಟನೆಗಳಿಂದ ವಿರೋಧದ ಕೂಗು ಶುರುವಾಗಿದೆ. ದೀಪಾವಳಿ ಹಬ್ಬ ಬಂದ್ರೆ ಸಾಕು, ದೀಪಗಳ ಜೊತೆಗೆ ಪಟಾಕಿ ಸದ್ದು ಜೋರಾಗಿರುತ್ತೆ. ಆದ್ರೆ ಪ್ರತಿ ವರ್ಷದಂತೆ ಈ ವರ್ಷ ಲಕ್ಷ್ಮೀ ಪಟಾಕಿ ಮಾರಾಟ ಮಾಡಬಾರದು ಅಂತ ಹಿಂದೂ ಸಂಘಟನೆಗಳು ಪಟ್ಟು ಹಿಡಿದಿದೆ. ಲಕ್ಷ್ಮೀ ಪಟಾಕಿಗಳಲ್ಲಿ ಲಕ್ಷ್ಮೀ ದೇವರ ಫೋಟೋಗಳ ಬಳಕೆಗೆ ಅಸಮಾಧಾನ ಶುರುವಾಗಿದೆ. ಲಕ್ಷ್ಮೀ ಫೋಟೋ ಇರೋ ಪಟಾಕಿಗಳನ್ನ ಮಾರದಂತೆ ಹಿಂದೂ ಸಂಘಟನೆಗಳು ಮನವಿ ಮಾಡಿದೆ. ಇನ್ನು ಈಗಾಗಲೇ ಅನೇಕ ಕಂಪನಿಗಳಲ್ಲಿ ಲಕ್ಷ್ಮೀ ಪಟಾಕಿ ತಯಾರಿಕೆ ಕ್ಲೋಸ್ ಮಾಡಿದೆ. ಆದರೆ ಅನಧಿಕೃತವಾಗಿ ಕೆಲ ಪಟಾಕಿ ತಯಾರಕರಿಂದ ಲಕ್ಷ್ಮೀ ದೇವಿ ಫೋಟೋ ಇರೋ ಪಟಾಕಿ ತಯಾರು ಮಾಡಲಾಗುತ್ತಿದೆ. ಇನ್ನು ಈ ರೀತಿ ಲಕ್ಷ್ಮೀದೇವಿ ಫೋಟೋ ಇರೋ ಪಟಾಕಿಗಳನ್ನ ಬಳಸೋದ್ರಿಂದ ದೇವಿ ಫೋಟೋ ಚೂರು ಚೂರಾಗುತ್ತಿದೆ. ಕೆಲ ಬಾರಿ ಚೂರಾಗಿರುವ ಫೋಟೋಗಳನ್ನ ತುಳಿದುಕೊಂಡು ಹೋಗುವ ಸಾಧ್ಯತೆ ಇದೆ. ಇದರಿಂದಾಗಿ ಹಿಂದೂ ದೇವರಿಗೆ ಅಪಮಾನ ಆಗುವ ಸಾಧ್ಯತೆ ಇದ್ದು, ಈ ಹಿನ್ನೆಲೆ ಲಕ್ಷ್ಮೀ ಪಟಾಕಿಗಳಲ್ಲಿ ದೇವರ ಫೋಟೋ ಬಳಸದಂತೆ ಮನವಿ ಮಾಡಿದ್ದಾರೆ. ಈ ಕುರಿತಂತೆ ಈಗಾಗಲೇ ಈ ಬಗ್ಗೆ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಮನವಿ ನೀಡಲಾಗಿದೆ.
ಈಗ ದೀಪಾವಳಿ ಹಬ್ಬ ಇದೆ, ದೀಪಗಳ ಉತ್ಸವ ದೀಪಾವಳಿ ಇದೆ. ಈ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಬಹುದೊಡ್ಡ ಪ್ರಮಾಣದಲ್ಲಿ ಪಟಾಕಿಯನ್ನೇ ಸಿಡಿಸಲಾಗತ್ತೆ. ಆದರೆ ದುರ್ದೈವ ಅಂತ ಹೇಳಿದ್ರೆ ಈ ಪಟಾಕಿಗಳಲ್ಲಿ ಲಕ್ಷ್ಮೀ ಬಾಂಬು, ಇವತ್ತು ಕೃಷ್ಣನ ಚಿತ್ರಗಳು, ಅಯ್ಯಪ್ಪನ ಸ್ವಾಮಿಯ ಚಿತ್ರಗಳು, ಅದೇ ರೀತಿಯಲ್ಲಿ ರಾಷ್ಟ್ರಪುರುಷರ ಚಿತ್ರಗಳು ಇರುತ್ತೆ. ಹಾಗಾಗಿ ಈ ಚಿತ್ರಗಳು ಅದರಲ್ಲಿ ಹಾಕೋದ್ರಿಂದ ಹಿಂದೂಗಳ ಧಾರ್ಮಿಕ ಭಾವನೆಗೆ ನೋವುಂಟಾಗತ್ತೆ. ಆ ದೃಷ್ಟಿಯಿಂದ ಈಗಾಗಲೇ ಶಿವಕಾಶಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅವರಿಗೆ ನಾವು ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದೇವೆ. ಅಧಿಕೃತ ಪಟಾಕಿ ಮಾರಾಟಗಾರರು ಈ ತರ ಹಿಂದೂ ದೇವತೆಗಳ ಚಿತ್ರ ಇರುವಂತಹ ಪಟಾಕಿಯನ್ನ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ನಿಲ್ಲಿಸಿದ್ದಾರೆ. ಆದ್ರೆ ಅನಧಿಕೃತವಾಗಿ ಬಹಳಷ್ಟು ಕಡೆಗಳಲ್ಲಿ ಬೆಂಗಳೂರಿನ ರಾಜಧಾನಿಗಳಲ್ಲಿ ಅನೇಕ ಮೈದಾನಗಳಲ್ಲಿ ಈ ರೀತಿ ಹಿಂದೂ ದೇವರ ಚಿತ್ರ ಇರುವಂತಹ ಪಟಾಕಿಗಳು ಮಾರಾಟ ಆಗ್ತಿದೆ. ಅಂತಹ ಪಟಾಕಿಗಳನ್ನ ಮಾರಾಟ ಮಾಡಲಿಕ್ಕೆ ಅವಕಾಶ ಕೊಡಬಾರದು ಹೇಳುವ ಆಗ್ರಹವನ್ನ ಮಾಡಿದೆ.
ಒಟ್ನಲ್ಲಿ ದೀಪಾವಳಿ ಹಬ್ಬದ ಆರಂಭದಲ್ಲೇ ಹಿಂದೂ ಸಂಘಟನೆಗಳು ಲಕ್ಷ್ಮೀ ಪಟಾಕಿ ತಯಾರಕರ ವಿರುದ್ಧ ಸಿಡಿದೆದ್ದಿದ್ದು ದೂರು ನೀಡುವ ಮೂಲಕ ಲಕ್ಷ್ಮೀ ಪಟಾಕಿ ಮಾರಾಟಕ್ಕೆ ಬ್ರೇಕ್ ಹಾಕಲು ಮುಂದಾಗಿದ್ರೆ ಇದು ಸಾಧ್ಯವಾಗುತ್ತೆ ಅನ್ನೋ ಪ್ರಶ್ನೆ ಉದ್ಭವವಾಗಿದೆ. Charan Moodbidri, Metro Bureau, Guarantee News.
ಪದ್ಮನಾಭನಗರದ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಜನಸಂಪರ್ಕ ಕ್ಷೇತ್ರದಲ್ಲಿಂದು ಉಚಿತ ಇ ಖಾತಾ ಮತ್ತು ಆಯುಷ್ಮಾನ್ ಭಾರತ ಹಾಗೂ ಆರೋಗ್ಯ ಕರ್ನಾಟಕ ಕಾರ್ಡ್ಗಳನ್ನು ವಿತರಣೆ ಮಾಡಲಾಯಿತು. ಪ್ರಮೋದ್ ಶ್ರೀನಿವಾಸ್ ರವರ ಕಚೇರಿಯಲ್ಲಿ ವೇಗವಾಗಿ ಇ ಖಾತಾ ಹಾಗೂ ಆಯುಷ್ಮಾನ್ ಕಾರ್ಡ್ ಪಡೆದದ್ದಕ್ಕೆ ಕ್ಷೇತ್ರದ ಜನರು ಸಂತೋಷವನ್ನ ವ್ಯಕ್ತಪಡಿಸಿದ್ರು. ಈ ವೇಳೆ ಪ್ರಮೋದ್ ಶ್ರೀನಿವಾಸ್ ಮಾತನಾಡಿ, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಜನತೆಯ ಸೇವೆಗೆ ನಾವು ಎಂದಿಗೂ ಸಿದ್ಧವಾಗಿರುತ್ತೇವೆ ಅಂತ ಹೇಳಿದ್ರು.
ಈ ಖಾತಾ ಮತ್ತು ಆಯುಷ್ಮಾನ್ ಕಾರ್ಡ್ ನಾವು ಸುಮಾರು ಒಂದು 4 ತಿಂಗಳಿಂದ ಹಿಂದೆ ಈ ಖಾತಾ ಮತ್ತು ಆಯುಷ್ಮಾನ್ ಕಾರ್ಡನ್ನು ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ವಾರಕ್ಕೆ ಕ್ಯಾಂಪ್ ಅಂತ ನಾವು ಮಾಡಿದ್ವಿ. ಸುಮಾರು 100 ಅಪ್ಲಿಕೇಶನ್ಸ್ ಬಂತು. ಈ ಖಾತಾ ಮಾಡಿಕೊಡಿ, ನಮಗೆ ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅಧಿಕಾರಿಗಳನ್ನ ಭೇಟಿ ಮಾಡಿದ್ರೆ ನಮಗೆ ಸರಿಯಾಗಿ ಗೈಡೆನ್ಸ್ ಕೊಡ್ತಾ ಇಲ್ಲ, ಈ ಖಾತಾನೇ ಒಂದು ದೊಡ್ಡ ಕ್ವೆಶ್ಚನ್ ಮಾರ್ಕ್ ಆಗಿ ಜನರ ಮನಸ್ಸಲ್ಲಿ ಉಳ್ಕೊಂಡಿದ್ದಾಗ ನಾವು ನಿಮಗೆ ಸುಲಭವಾಗಲಿ, ನಿಮ್ಗೇನೇ ಕಷ್ಟ ಇದ್ದರೂ ನಮ್ಮ ಅಭಿಯಾನದಲ್ಲಿ ನಿಮಗೆಲ್ಲ ಎಲ್ಲ ಕ್ವೆಶ್ಚನ್ಸ್ಗೆ ಅದು ಆನ್ಸರ್ಸ್ ಕೊಡಬೇಕು, ಸಮಾಧಾನ ಹೇಳಬೇಕು ಅಂತೇಳಿ ನಾವು ಈ ಖಾತಾ ಅಭಿಯಾನ ಶುರು ಮಾಡಿದ್ವಿ. ಮಾಡಿದಾಗ ಒಂದು ವಾರದಲ್ಲಿ 100 ಅಪ್ಲಿಕೇಶನ್ಸ್ ಬಂದಂಗೆ ನಾವು ನಿಲ್ಸೋದಾ ಬೇಡವಾ ಈ ಅಭಿಯಾನ, ಯಾಕೆಂದ್ರೆ ಅಷ್ಟು ಜನ, ನೀವು ನಂಬಲಿಕ್ಕಿಲ್ಲ. ಒಂದು ವಾರದ ಕ್ಯಾಂಪ್ ನಾವೇನು ಅನ್ಕೊಂಡ್ವಿ, ಇವತ್ತಿಗೆ 4.5 ತಿಂಗಳಾಗಿದೆ. ಇವತ್ತಿಗೂ ನಮ್ಮ ಕಚೇರಿಯಿಂದ ಈ ಖಾತಾ ಅಭಿಯಾನ ಕ್ಯಾಂಪು ನಾವು ನಿಲ್ಸಕ್ ಸಾಧ್ಯ ಆಗ್ಲಿಲ್ಲ. ಯಾಕೆ ಅಂದ್ರೆ ಅಷ್ಟು ಜನ, ಸುಮಾರಾಗಿ ಇತಿಹಾಸ ನಾವು ಹೇಳ್ಬೇಕಂದ್ರೆ ಇದೊಂದು ರೆಕಾರ್ಡ್.
ಇದಾಗಿತ್ತು ಇಂದಿನ ಬ್ರ್ಯಾಂಡ್ ಬೆಂಗಳೂರಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company.